ಜೈ ಹಿಂದ್ ಸ್ನೇಹಿತರೆ, one of the most important ವಿಡಿಯೋದಲ್ಲಿದ್ದೀವಿ. ಈ ವಿಡಿಯೋದಲ್ಲಿ ನಾವು ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ರಿಪೀಟೆಡ್ ಮತ್ತು most expected hundred question and ಆನ್ಸರ್ನ ನೋಡ್ತೀವಿ. ನೂರು ಪ್ರಶ್ನೆಗಳ ಇತಿಹಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಕೆಳಗಿನವರಲ್ಲಿ ಯಾರು ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿಯಲ್ಲಿ ಭಾಗವಹಿಸಲಿಲ್ಲ? ರಾಣಿ ಲಕ್ಷ್ಮೀಬಾಯಿ, ಭಗತ್ ಸಿಂಗ್, ತಾತ್ಯಾ ಟೋಪಿ ಮತ್ತು ನಾನಾ ಸಾಹೇಬ್ ಅಂತೇಳಿದೆ. ಸರಿಯಾದ ಉತ್ತರ ಆಪ್ಷನ್ ಎ ರಾಣಿ ಲಕ್ಷ್ಮೀಬಾಯಿ. ರಾಣಿ ಲಕ್ಷ್ಮೀಬಾಯಿ ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿಯಲ್ಲಿ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿರಲಿಲ್ಲ. ಎರಡನೇ ಪ್ರಶ್ನೆ, ದಂಡಿ ಯಾತ್ರೆಯೊಂದಿಗೆ ಆರಂಭವಾದ ಚಳವಳಿ ಯಾವುದು? ಸರಿಯಾದ ಉತ್ತರ ಕಾನೂನು ಭಂಗ ಚಳವಳಿ, ಸವಿನಯ ಕಾನೂನು ಭಂಗ ಚಳವಳಿ. Option C is the right answer. ಮೂರನೇ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಸ್ವತಂತ್ರ ಸಂಗ್ರಾಮದ ಮೊದಲ ಚಳವಳಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಸ್ವದೇಶಿ ಚಳವಳಿ. Option A is the right answer. ನಾಲ್ಕನೇ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯ್ ಅವರು ಯಾವ ಸಂಸ್ಥೆಯನ್ನು ಸ್ಥಾಪಿಸಿದರು? ಸರಿಯಾದ ಉತ್ತರ ಆಪ್ಷನ್ ಎ ಬ್ರಹ್ಮ ಸಮಾಜ ಎನ್ನುವಂತಹ ಸಂಸ್ಥೆಯನ್ನು ರಾಜಾರಾಮ್ ಮೋಹನ್ ರಾಯ್ ಸ್ಥಾಪನೆ ಮಾಡ್ತಾರೆ. Option A is the right answer. ಐದನೇ ಪ್ರಶ್ನೆ, ಖಿಲಾಫತ್ ಚಳುವಳಿಯ ನಾಯಕರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಆಲಿ ಸಹೋದರರು. ಭಾರತದಲ್ಲಿ ಖಿಲಾಫತ್ ಚಳುವಳಿ, ಆ್ಯಕ್ಚುಲಿ ಖಿಲಾಫತ್ ಚಳುವಳಿ ನಡೆಯೋ ಕಾರಣ ಟರ್ಕಿಯಲ್ಲಿ ನಡೆದಂತಹ ಮುಸ್ಲಿಮರ ಮೇಲೆ ನಡೆದಂಥ ದೌರ್ಜನ್ಯ. ಸೊ ಈ ಭಾರತದಲ್ಲಿ ಕೂಡ ಖಿಲಾಫತ್ ಚಳುವಳಿ ಆಗುತ್ತೆ. ಅದರ ಒಂದು ನೇತೃತ್ವ ವಹಿಸಿದವರು ಆಲಿ ಸಹೋದರರು. Option C is the right answer. ಆರನೇ ಪ್ರಶ್ನೆ, ಕವಿರಾಜ ಮಾರ್ಗವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀ ವಿಜಯ. ಏಳನೇ ಪ್ರಶ್ನೆ, ತಮಿಳಿನ ನಂತರ ಅತ್ಯಂತ ಪುರಾತನವಾದ ದ್ರಾವಿಡ ಭಾಷೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಕನ್ನಡ. ತಮಿಳಿನ ನಂತರ ಕನ್ನಡವೇ ಅತ್ಯಂತ ಪ್ರಾಚೀನವಾದ ದ್ರಾವಿಡ ಭಾಷೆಯಾಗಿದೆ. ಮುಂದಿನ ಪ್ರಶ್ನೆ, ಎಲ್ಲೋರದ ಕೈಲಾಸನಾಥ ದೇವಾಲಯ ಯಾವ ದೊರೆಗಳ ಕಾಲದಲ್ಲಿ ಕಟ್ಟಲ್ಪಟ್ಟಿತು? ಸರಿಯಾದ ಉತ್ತರ ಆಪ್ಷನ್ ಸಿ ರಾಷ್ಟ್ರಕೂಟರು. ರಾಷ್ಟ್ರಕೂಟರ ಕಾಲದಲ್ಲಿ ಎಲ್ಲೋರದ ಕೈಲಾಸನಾಥ ದೇವಾಲಯ ಕಟ್ಟಲ್ಪಟ್ಟಿತು. ರಾಷ್ಟ್ರಕೂಟರ ದೊರೆ ಒಂದನೇ ಕೃಷ್ಣ ಈ ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ಕಟ್ತಾನೆ. ಕೆಳಗಿನವುಗಳಲ್ಲಿ ಯಾವುದು ಸಿಂಧೂ ನಾಗರಿಕತೆಗೆ ಸಂಬಂಧಿಸಿಲ್ಲ? ನೋಡಿ, ಗಾಂಧಾರ, ಲೋಥಲ್, ಮೊಹೆಂಜೊದಾರೋ ಮತ್ತು ಕಾಲಿಬಂಗನ್ ಅಂತಿದೆ. ಸೊ ಈ ಮೂರು ಕೂಡ ಸಿಂಧೂ ನದಿಯ ನಾಗರಿಕತೆಗೆ ಸೇರುತ್ತೆ, ಗಾಂಧಾರ ಸೇರೋದಿಲ್ಲ. So option A is the right answer. ಹತ್ತನೇ ಪ್ರಶ್ನೆ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಕಾಕೋರಿ ರೈಲು ದರೋಡೆಯಲ್ಲಿ ಯಾರು ಭಾಗವಹಿಸಿರಲಿಲ್ಲ? ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಚಂದ್ರಶೇಖರ್ ಆಜಾದ್, ಅಶ್ಫಾಕ್ ಉಲ್ಲಾ ಖಾನ್, ಭಗತ್ ಸಿಂಗ್ ಅಂತೇಳಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಭಗತ್ ಸಿಂಗ್. ಭಗತ್ ಸಿಂಗ್ ಕಾಕೋರಿ ರೈಲು ದರೋಡೆಯಲ್ಲಿ ಭಾಗವಹಿಸಿರಲಿಲ್ಲ. ಮುಂದಿನ ಪ್ರಶ್ನೆ, ಚಾಣಕ್ಯ ಅವರನ್ನು ಹೀಗೂ ಕರೆಯುತ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಕೌಟಿಲ್ಯ. ಚಾಣಕ್ಯನನ್ನು ಕೌಟಿಲ್ಯ ಅಂತೇಳಿ ಕೂಡ ಕರೀತಾರೆ. ಹನ್ನೆರಡನೇ ಪ್ರಶ್ನೆ, ರಾಮಚರಿತ ಮಾನಸವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ತುಳಸಿದಾಸ. ತುಳಸಿದಾಸರು ರಾಮಚರಿತ ಮಾನಸವನ್ನು ರಚನೆ ಮಾಡ್ತಾರೆ. Option A is the right answer. ಹದಿಮೂರನೇ ಪ್ರಶ್ನೆ, ಗದುಗಿನ ಭಾರತವನ್ನು ರಚಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಕುಮಾರವ್ಯಾಸ. ಸೊ ಕುಮಾರವ್ಯಾಸನ ಮೊದಲನೇ ಹೆಸರು ಗದುಗಿನ ನಾರಾಯಣಪ್ಪ. ಈತ ಗದುಗಿನ ಭಾರತ ರಚಿಸಿದ ಮೇಲೆ ಆತನಿಗೆ ಕುಮಾರವ್ಯಾಸ ಅನ್ನುವ ಬಿರುದು ಬರುತ್ತೆ. ಹದಿನಾಲ್ಕನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ವಾಕ್ಯ ಇದೆಯಲ್ಲ ಸತ್ಯಮೇವ ಜಯತೆ ಅಂತೇಳಿ, ಇದನ್ನು ಯಾವ ಉಪನಿಷತ್ತಿಂದ ತೆಗೆದುಕೊಳ್ಳಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಮಂಡೂಕ್ ಉಪನಿಷತ್ತು. ಇದರಿಂದ ಸತ್ಯಮೇವ ಜಯತೆ ಎನ್ನುವಂತಹ ವಾಕ್ಯವನ್ನು ತೆಗೆದುಕೊಳ್ಳಲಾಗಿದೆ. ಜೈನ ಧರ್ಮದ ಸಂಸ್ಥಾಪಕರಾದ ಮಹಾವೀರರನ್ನು ಹೀಗೂ ಕರೀತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ವರ್ಧಮಾನ ಅಂತೇಳಿ ಕೂಡ ಕರೀತಾರೆ. ಭಾರತದ ಮೊದಲ ವೈಸರಾಯ್ ಯಾರು? ಸರಿಯಾದ ಉತ್ತರ option B Lord Canning. Lord Canning ಏನಿದಾರಲ್ಲ ಇವರು ಭಾರತದ ಮೊದಲ ವೈಸರಾಯ್. ಹದಿನೇಳನೇ ಪ್ರಶ್ನೆ, ಬ್ರಿಟಿಷ್ ಇಂಡಿಯಾದ ಕಂಪನಿ ಮತ್ತು ಬಂಗಾಳದ ಆಡಳಿತಗಾರರ ನಡುವೆ ನಡೆದ ಪ್ರಥಮ ಯುದ್ಧ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಪ್ಲಾಸಿ ಕದನ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ನಡೆಯುತ್ತೆ. ರಾಬರ್ಟ್ ಕ್ಲೈವ್ ಮತ್ತು ಬಂಗಾಳದ ನವಾಬನಾದಂಥ ಸಿರಾಜುದ್ದೌಲ ನಡುವೆ ನಡೆಯುತ್ತೆ. ಇದು ಫಸ್ಟ್ ಯುದ್ಧ ಆಗಿದೆ. ಹದಿನೆಂಟನೇ ಪ್ರಶ್ನೆ, ಪಂಜಾಬ್ನ ಕೇಸರಿ ಎಂಬ ಬಿರುದು ಯಾರಿಗೆ ನೀಡಲಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಎ ಲಾಲಾ ಲಜಪತ್ ರಾಯ್. ಲಾಲಾ ಲಜಪತ್ ರಾಯ್ ಅವರನ್ನು ಪಂಜಾಬ್ನ ಕೇಸರಿ ಅಂತೇಳಿ ಕರೀತಾರೆ. ಹತ್ತೊಂಬತ್ತನೇ ಪ್ರಶ್ನೆ, ಶ್ರೀರಂಗಪಟ್ಟಣ ಒಪ್ಪಂದ ಟಿಪ್ಪು ಸುಲ್ತಾನ್ ಮತ್ತು ಯಾರ ನಡುವೆ ನಡೆಯಿತು ಅಂತೇಳಿ. ಸರಿಯಾದ ಉತ್ತರ option B Cornwallis. Lord Cornwallis ಮತ್ತು ಟಿಪ್ಪು ಸುಲ್ತಾನ್ನ ನಡುವೆ ಈ ಶ್ರೀರಂಗಪಟ್ಟಣ ಒಪ್ಪಂದ ನಡೀತು. ಇಪ್ಪತ್ತನೇ ಪ್ರಶ್ನೆ, ಆಜಾದ್ ಹಿಂದ್ ಫೌಜನ್ನು ಯಾರ ನೆರವಿನಿಂದ ಸೃಷ್ಟಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಆಜಾದ್ ಹಿಂದ್ ಫೌಜನ್ನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಸ್ಥಾಪಿಸ್ತಾರೆ. ಜಪಾನ್ನ ನೆರವಿನೊಂದಿಗೆ ಸಿಂಗಾಪುರದಲ್ಲಿ ಸ್ಥಾಪನೆ ಮಾಡ್ತಾರೆ. ಈ ವಿಷಯ ಕೂಡ ಗೊತ್ತಿರಲಿ, ಸಿಂಗಾಪುರ್ ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇಪ್ಪತ್ತೊಂದನೇ ಪ್ರಶ್ನೆ, ಕೆಂಪು ಕೋಟೆಯನ್ನು ಕಟ್ಟಿದವರು ಕಟ್ಟಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಶಹಜಾನ್. ಶಹಜಾನ್ ಇದಾನಲ್ಲ, ಈತ ಕೆಂಪು ಕೋಟೆಯನ್ನು ಕಟ್ಟಿಸ್ತಾನೆ. ಇಪ್ಪತ್ತೆರಡನೇ ಪ್ರಶ್ನೆ, ಸ್ವತಂತ್ರ ಭಾರತದ ಕೊನೆಯ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ option A Lord Mountbatten. ಈತ ಸ್ವತಂತ್ರ ಭಾರತದ ಕೊನೆಯ ಗವರ್ನರ್ ಜನರಲ್. ಇಪ್ಪತ್ತ್ಮೂರನೇ ಪ್ರಶ್ನೆ, ನವರಾತ್ರಿ ಹಬ್ಬದ ಆಚರಣೆಯನ್ನು ಪ್ರಾರಂಭಿಸಿದ ಮೈಸೂರು ಅರಸರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ರಾಜ ಒಡೆಯರ್. ಇಪ್ಪತ್ನಾಲ್ಕನೇ ಪ್ರಶ್ನೆ, ವಿಶ್ವದ ಪ್ರಸಿದ್ಧ ಅಜಂತ ಗುಹೆಗಳು ಯಾವ ರಾಜ್ಯದಲ್ಲಿದೆ? ಉತ್ತರ ಪ್ರದೇಶ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ ಮತ್ತು ತಮಿಳುನಾಡು ಎನ್ನುವಂಥ ಆಪ್ಷನ್ಸ್ ಇದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಅಜಂತ, ಎಲ್ಲೋರ ಗುಹಾಂತರ ದೇವಾಲಯಗಳಿದೆ. Option C is the right answer. ಇಪ್ಪತ್ತೈದನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ ಪ್ರಥಮ ಭಾರತೀಯ ಮಹಿಳೆ ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಸರೋಜಿನಿ ನಾಯ್ಡು.
ಸರೋಜಿನಿ ನಾಯ್ಡು ಅವರು ಎ ಐ ಸಿ ಸಿ ಇದೆಯಲ್ಲ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದ ಪ್ರಥಮ ಭಾರತೀಯ ಮಹಿಳೆ ಆಗಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಇದು ನಾಲ್ಕು ಸೆಟ್ ಕ್ವಶನ್ ಕ್ವಶನ್ ಪೇಪರ್ಗಳ ಒಂದು ನೂರು ಪ್ರಶ್ನೆಗಳ ಸರಣಿ. ಈಗ ಸೆಕೆಂಡ್ ಸೆಟ್ ಶುರುವಾಗುತ್ತೆ. ಚಕ್ರವರ್ತಿ ಅಕ್ಬರ್ನ ಕಂದಾಯ ಮಂತ್ರಿಯಾಗಿದ್ದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ರಾಜ ತೋದರಮಲ್ಲ. ರಾಜ ತೋದರಮಲ್ಲ ಏನಿದಲ್ಲ, ಈತ ಚಕ್ರವರ್ತಿ ಅಕ್ಬರ್ನ ಕಂದಾಯ ಮಂತ್ರಿ ಆಗಿದ್ದ. ಎರಡನೇ ಪ್ರಶ್ನೆ, ಅಲೆಕ್ಸಾಂಡರ್ ಮತ್ತು ಪೋರಸ್ ನಡುವೆ ಯುದ್ಧ ಯಾವ ನದಿ ದಡದಲ್ಲಿ ನಡೆಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಝೇಲಂ ನದಿಯ ದಡದಲ್ಲಿ ಅಲೆಕ್ಸಾಂಡರ್ ಮತ್ತು ಪೋರಸ್ನ ನಡುವೆ ಯುದ್ಧ ನಡೆಯುತ್ತೆ. ಮೂರನೇ ಪ್ರಶ್ನೆ, ಕೆಳಗಿನ ಯಾವುದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಕಾರಣವಾಯಿತು? ಸರಿಯಾದ ಉತ್ತರ ರೌಲತ್ ಕಾಯ್ದೆ. ರೌಲತ್ ಆ್ಯಕ್ಟ್ ಇದೆಯಲ್ಲ, ಈ ರೌಲತ್ ಆ್ಯಕ್ಟ್ ಜಲಿಯನ್ ವಾಲಾಬಾಗ್ ದುರಂತಕ್ಕೆ ಕಾರಣ ಆಯಿತು. ನಾಲ್ಕನೇ ಪ್ರಶ್ನೆ, ಸಾವಿರದ ಏಳ್ನೂರ ಎಂಟರಲ್ಲಿ ಗುರು ಗೋವಿಂದ ಸಿಂಗರನ್ನ ಎಲ್ಲಿ ಹತ್ಯೆ ಮಾಡಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ನಂದೇಡ. ನಂದೇಡ ಗ್ರಾಮದಲ್ಲಿ ಗುರು ಗೋವಿಂದ ಸಿಂಗರನ್ನ ಹತ್ಯೆ ಮಾಡಲಾಯಿತು. ಮೊಹೆಂಜೊದಾರೋ ಇದು ಎಲ್ಲಿದೆ? ಮೊಹೆಂಜೊದಾರೋ ಇದೆಯಲ್ಲ, ಇದು ಪ್ರಸ್ತುತ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿದೆ. Option A is the right answer. ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿದೆ. ಮುಂದಿನ ಪ್ರಶ್ನೆ, ಸತ್ಯಶೋಧಕ ಸಮಾಜದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಜ್ಯೋತಿಬಾ ಫುಲೆ. ಜ್ಯೋತಿಬಾ ಫುಲೆ ಅವರು ಸತ್ಯಶೋಧಕ ಸಮಾಜವನ್ನು ಸ್ಥಾಪನೆ ಮಾಡಿದರು. Option D is the right answer. ಏಳನೇ ಪ್ರಶ್ನೆ, ಸ್ವರಾಜ್ ಪಾರ್ಟಿಯನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಸಿ ಆರ್ ದಾಸ್ ಮತ್ತು ಮೋತಿಲಾಲ್ ನೆಹರು. ಸಿ ಆರ್ ದಾಸ್, ಚಿತ್ತರಂಜನ್ ದಾಸ್ ಮತ್ತು ಮೋತಿಲಾಲ್ ನೆಹರು ಇವರಿಬ್ಬರು ಸೇರಿ ಸ್ವರಾಜ್ ಪಾರ್ಟಿಯನ್ನು ಸ್ಥಾಪನೆ ಮಾಡಿದರು. ಎಂಟನೇ ಪ್ರಶ್ನೆ, ಫ್ರಾನ್ಸ್ ಕ್ರಾಂತಿ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಏಳ್ನೂರ ಎಂಬತ್ತೊಂಬತ್ತು. Option C is the right answer. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. Option D is the right answer. ಹತ್ತನೇ ಪ್ರಶ್ನೆ, ಯಂಗ್ ಇಂಡಿಯಾ ಪತ್ರಿಕೆಯನ್ನು ಪ್ರಕಟಿಸಿದವರು ಯಾರು? ಸೊ ಸರಿಯಾದ ಉತ್ತರ ಬಾಲಗಂಗಾಧರ್ ತಿಲಕ್. ಬಾಲಗಂಗಾಧರ್ ತಿಲಕ್ ಅವರು ಯಂಗ್ ಇಂಡಿಯಾ ಎನ್ನುವಂತಹ ಪತ್ರಿಕೆಯನ್ನು ಪ್ರಕಟಿಸಿದರು. ಹನ್ನೊಂದನೇ ಪ್ರಶ್ನೆ, ಕೆಳಗಿನವರಲ್ಲಿ ಯಾರು ಸತಿ ಪದ್ಧತಿ ನಿರ್ಮೂಲನೆಗೆ ಕೊಡುಗೆಯನ್ನು ನೀಡಿದರು? ಸರಿಯಾದ ಉತ್ತರ ಲಾರ್ಡ್ ವಿಲಿಯಂ ಬೆಂಟಿಂಕ್. ಇವರು ರಾಜಾರಾಮ್ ಮೋಹನ್ ರಾಯ್ ಅವರ ಜೊತೆಗೆ ಸೇರಿ ಸತಿ ಪದ್ಧತಿ ನಿಷೇಧಕ್ಕೆ ಒಂದು ಕಾನೂನು ಕಾಯ್ದೆಯನ್ನು ತಂದರು. ಹನ್ನೆರಡನೇ ಪ್ರಶ್ನೆ, ಕೃಷ್ಣದೇವರಾಯ ಯಾವ ಭಾಷೆಯಲ್ಲಿ ಆಮುಕ್ತ ಮೌಲ್ಯದ ಎಂಬ ಕೃತಿಯನ್ನು ರಚಿಸ್ತಾನೆ? ಸರಿಯಾದ ಉತ್ತರ ಆಪ್ಷನ್ ಸಿ ತೆಲುಗು ಭಾಷೆಯಲ್ಲಿ. ತೆಲುಗು ಭಾಷೆಯಲ್ಲಿ ಆಮುಕ್ತ ಮೌಲ್ಯದ ಎನ್ನುವಂಥ ಕೃತಿಯನ್ನು ಕೃಷ್ಣದೇವರಾಯ ರಚಿಸ್ತಾನೆ.
ಜಾತಕಗಳು ಇವರ ಕಥೆಗಳು. ಬುದ್ಧನಿಗೆ ಸಂಬಂಧಪಟ್ಟಂಥ ಕಥೆಗಳೇ ಇವು, ಹೌದು. ಆದರೆ ಪರ್ಟಿಕ್ಯುಲರ್ ಆಗಿ ಯಾವ ಕಥೆಗಳು ಅಂತ ಕೇಳಿದ್ರೆ ಬುದ್ಧನ ಹಿಂದಿನ ಜೀವನದ ಕಥೆಗಳು. Option B is the right answer. ಹದಿನಾಲ್ಕನೇ ಪ್ರಶ್ನೆ, ಹಳೆಬೀಡಿನ ಹಳೆಯ ಹೆಸರೇನು? ಸರಿಯಾದ ಉತ್ತರ Dwara Samudra. Option A is the right answer. ಹದಿನೈದನೇ ಪ್ರಶ್ನೆ, ಬೇಲೂರಿನಲ್ಲಿ ಪ್ರಸಿದ್ಧವಾಗಿರುವ ದೇವಾಲಯ ಯಾವುದು? ಸರಿಯಾದ ಉತ್ತರ ಬೇಲೂರು ಚನ್ನಕೇಶವ ದೇವಾಲಯ. ಬೇಲೂರಿನ ಜೊತೆ ಜೊತೆಗೆ ಇದು ಬರುತ್ತೆ ಚನ್ನಕೇಶವ ದೇವಾಲಯ ಅಂತೇಳಿ, ಬೇಲೂರು ಚನ್ನಕೇಶವ ದೇವಾಲಯ. ಹದಿನಾರನೇ ಪ್ರಶ್ನೆ, ಯಾರ ಅಧ್ಯಕ್ಷತೆಯಲ್ಲಿ ಲಾಹೋರ್ನ ಕಾಂಗ್ರೆಸ್ ಅಧಿವೇಶನ ನಡೀತು? ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಅಧ್ಯಕ್ಷತೆಯಲ್ಲಿ ಲಾಹೋರ್ನ ಕಾಂಗ್ರೆಸ್ ಅಧಿವೇಶನ ನಡೀತು. ಇದರ ವಿಶೇಷತೆ ಏನಂದರೆ ಈ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ ಘೋಷಣೆ ಮಾಡಲಾಯಿತು. ತುಂಬ ಸರಿ ಈ ಅಂಶವನ್ನು ಕೂಡ ಕೇಳಿದ್ದಾರೆ. ಹದಿನೇಳನೇ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಇಮ್ಮಡಿ ಪುಲಕೇಶಿ. ಉತ್ತರದ ಹರ್ಷವರ್ಧನನ್ನ ನರ್ಮದಾ ನದಿ ದಂಡೆಯಲ್ಲಿ ಸೋಲಿಸಿ ದಕ್ಷಿಣ ಪತೇಶ್ವರ ಅಂತೇಳಿ ಬಿರುದು ಪಡೆದ ಇಮ್ಮಡಿ ಪುಲಕೇಶಿ ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ. ಹದಿನೆಂಟನೇ ಪ್ರಶ್ನೆ, ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಎಂಬುದು ಯಾರ ಆತ್ಮಚರಿತ್ರೆ? ಸರಿಯಾದ ಉತ್ತರ ಆಪ್ಷನ್ ಎ ಮಹಾತ್ಮ ಗಾಂಧೀಜಿ. ಇದನ್ನು ಕನ್ನಡದಲ್ಲಿ ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ನನ್ನ ಸತ್ಯಾನ್ವೇಷಣೆ ಅನ್ನುವಂಥ ಕನ್ನಡ ಅನುವಾದ ಪುಸ್ತಕವನ್ನು ಬರೆದಿದ್ದಾರೆ. ಹತ್ತೊಂಬತ್ತನೇ ಪ್ರಶ್ನೆ, ಖಿಲಾಫತ್ ಚಳವಳಿ ಇವರಿಗೆ ಆದ ಅನ್ಯಾಯದ ವಿರುದ್ಧ ಹಮ್ಮಿಕೊಳ್ಳಲಾಯಿತು. ಸರಿಯಾದ ಉತ್ತರ ಟರ್ಕಿಯಲ್ಲಿ ಮುಸಲ್ಮಾನರಿಗಾದಂತಹ ಒಂದು ಅನ್ಯಾಯದ ವಿರುದ್ಧ ಖಿಲಾಫತ್ ಚಳವಳಿಯನ್ನು ಹಮ್ಮಿಕೊಳ್ಳಲಾಯಿತು. ಇಪ್ಪತ್ತನೇ ಪ್ರಶ್ನೆ, ಸತಿ ಪದ್ಧತಿ ವಿರುದ್ಧ ಹೋರಾಡಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ರಾಜಾರಾಮ್ ಮೋಹನ್ ರಾಯ್. ರಾಜಾರಾಮ್ ಮೋಹನ್ ರಾಯ್ ಅವರು ವಿಲಿಯಂ ಬೆಂಟಿಂಕ್, ಲಾರ್ಡ್ ವಿಲಿಯಂ ಬೆಂಟಿಂಕನ ಸಹಾಯದೊಂದಿಗೆ ಸತಿ ಪದ್ಧತಿಯ ವಿರುದ್ಧ ಉಗ್ರವಾಗಿ ಹೋರಾಟ ಮಾಡಿದರು. ಇಪ್ಪತ್ತೊಂದನೇ ಪ್ರಶ್ನೆ, ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ಯಾವ ವರ್ಷದಲ್ಲಿ ನಡೀತು? ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು. ಇದರ ವಿಶೇಷತೆ ಏನಂದರೆ ಗಾಂಧೀಜಿಯವರು, ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದಂತಹ ಏಕೈಕ ಕಾಂಗ್ರೆಸ್ ಅಧಿವೇಶನ ಇದು. ಇಪ್ಪತ್ತೆರಡನೇ ಪ್ರಶ್ನೆ, ಡಿಸ್ಕವರಿ ಆಫ್ ಇಂಡಿಯಾ ಎಂಬ ಕೃತಿಯನ್ನು ರಚಿಸಿದ್ದು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಅವರು ಡಿಸ್ಕವರಿ ಆಫ್ ಇಂಡಿಯಾ ಎನ್ನುವಂಥ ಕೃತಿಯನ್ನು ರಚಿಸಿದರು. ಇಪ್ಪತ್ತ್ಮೂರನೇ ಪ್ರಶ್ನೆ, ಬ್ಲ್ಯಾಕ್ ಹೋಲ್ ದುರಂತ ನಡೆದಾಗ ಬಂಗಾಳದ ನವಾಬ್ ಆಗಿದ್ದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಸಿರಾಜುದೌಲಾ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಬಂಗಾಳದ ಮೊದಲ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ option C Lord Hastings. Lord Hastings ಏನಿದಾರಲ್ಲ ಇವರು ಬಂಗಾಳದ ಮೊದಲ ಗವರ್ನರ್ ಜನರಲ್. ಇಪ್ಪತ್ತೈದನೇ ಪ್ರಶ್ನೆ, ನೀನು ರಕ್ತವನ್ನು ನೀಡು, ನಾನು ನಿನಗೆ ಸ್ವಾತಂತ್ರ್ಯ ನೀಡ್ತೀನಿ ಅಂತ ಹೇಳಿಕೆ ನೀಡಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಸುಭಾಷ್ ಚಂದ್ರ ಬೋಸ್.
ಆಜಾದ್ ಹಿಂದ್ ಫೌಜ್ ಎನ್ನುವಂಥ ಒಂದು ಸಂಸ್ಥೆಯನ್ನು ಕೂಡ ಇವರು ಕಟ್ಟಿದರು. ಥರ್ಡ್ ಸೆಟ್ಟನ್ನು ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಕನ್ನಡದ ಪ್ರಥಮ ಗದ್ಯ ಕೃತಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ವಡ್ಡಾರಾಧನೆ. ಶಿವಕೋಟಾಚಾರ್ಯರ ವಡ್ಡಾರಾಧನೆಯೇ ಕನ್ನಡದ ಮೊದಲ ಗದ್ಯ ಕೃತಿಯಾಗಿದೆ. ಎರಡನೇ ಪ್ರಶ್ನೆ ಇದರದ್ದು, ಸಾವಿರದ ಒಂಬೈನೂರ ಇಪ್ಪತ್ತರ ಅಸಹಕಾರ ಚಳವಳಿಯನ್ನು ಹಿಂದೆ ಪಡೆದಿದ್ದು ಯಾಕೆ? ಸರಿಯಾದ ಉತ್ತರ ಚೌರಿ ಚೌರಾದಲ್ಲಿ ನಡೆದಂತಹ ಹಿಂಸೆ. Option D is the right answer. ಮೂರನೇ ಪ್ರಶ್ನೆ, ಚರಕ ಮತ್ತು ಸುಶ್ರುತ ಯಾವ ಕ್ಷೇತ್ರದಲ್ಲಿ ಹೆಸರಾಗಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಎ ಔಷಧ ಮತ್ತು ವೈದ್ಯಶಾಸ್ತ್ರ. ಶೇರ್ ಶಾ ಯಾವುದಕ್ಕೆ ಪ್ರಸಿದ್ಧಿಯಾಗಿದ್ದಾನೆ? ನಾಲ್ಕನೇ ಪ್ರಶ್ನೆ ಈ ರೀತಿ ಇದೆ. ಶೇರ್ ಶಾ ಭೂ ಕಂದಾಯ ಸುಧಾರಣೆಗೆ ಪ್ರಸಿದ್ಧಿಯಾಗಿದ್ದಾನೆ. Option B is the right answer. ಐದನೇ ಪ್ರಶ್ನೆ, ಸ್ವರಾಜ್ಯ ನನ್ನ ಅಜನ್ಮಸಿದ್ಧ ಹಕ್ಕು ಎಂದು ಘೋಷಿಸಿದವರು ಯಾರು? ಸರಿಯಾದ ಉತ್ತರ ಬಾಲಗಂಗಾಧರ್ ತಿಲಕ್. ಬಾಲಗಂಗಾಧರ್ ತಿಲಕ್ ಅವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಸ್ವರಾಜ್ಯ ನನ್ನ ಆಜನ್ಮಸಿದ್ಧ ಹಕ್ಕು ಅಂತೇಳಿ ಘೋಷಿಸ್ತಾರೆ. ಆರನೇ ಪ್ರಶ್ನೆ, ಗ್ರ್ಯಾಂಡ್ ಟ್ರಂಕ್ ರಸ್ತೆಯನ್ನು ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ Sher Shah Suri. Option is the right answer. ಆಧುನಿಕ ಭಾರತದಲ್ಲಿ ಸ್ಥಳೀಯ ಸ್ವ ಸರ್ಕಾರಗಳ ಜನಕ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಡಿ ಲಾರ್ಡ್ ರಿಪ್ಪನ್. ಧ್ವಜ ಸತ್ಯಾಗ್ರಹ ನಡೆದ ಶಿವಪುರ ಈ ಜಿಲ್ಲೆಯಲ್ಲಿದೆ. ಯಾವ ಜಿಲ್ಲೆಯಲ್ಲಿದೆ ಅಂತೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮಂಡ್ಯ ಜಿಲ್ಲೆಯಲ್ಲಿದೆ. ಮಂಡ್ಯ ಜಿಲ್ಲೆಯ ಶಿವಪುರದಲ್ಲಿ ಧ್ವಜ ಸತ್ಯಾಗ್ರಹ ನಡೀತು. ಒಂಬತ್ತನೇ ಪ್ರಶ್ನೆ, ಭಾರತದ ಮೊದಲ ಸ್ವತಂತ್ರ ದಿನಾಚರಣೆ ದಿನದಂದು ಗಾಂಧೀಜಿ ಎಲ್ಲಿದ್ದರು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕಲ್ಕತ್ತಾ. ಕಲ್ಕತ್ತಾದ ಬಳಿಯ ನೌಕಾಲಿ ಎಂಬಲ್ಲಿ ತಮ್ಮ ಶಿಷ್ಯಂದರೊಂದಿಗೆ ತಮ್ಮ ಆಶ್ರಮದಲ್ಲಿ ಇರ್ತಾರೆ. ಹತ್ತನೇ ಪ್ರಶ್ನೆ, ಯಾವ ವೈಸರಾಯನ ಕಾಲದಲ್ಲಿ ಭಾರತದ ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ಹಸ್ತಾಂತರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಲಾರ್ಡ್ ಹಾರ್ಡಿಂಜ್. ಹನ್ನೊಂದನೇ ಪ್ರಶ್ನೆ, ಬುದ್ಧ ತನ್ನ ಪ್ರಥಮ ಬೋಧನೆ ಮಾಡಿದ ಸ್ಥಳ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಸಾರನಾಥ. ಬುದ್ಧ ಸಾರನಾಥದಲ್ಲಿ ತನ್ನ ಪ್ರಥಮ ಬೋಧನೆಯನ್ನು ಮಾಡಿದ. ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ವರ್ಷ ಆರಂಭಿಸಿದಂಥ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಮೂವತ್ತು. ಇದಕ್ಕೆ ದಂಡಿ ಸತ್ಯಾಗ್ರಹ ಅಂತೇಳಿ ಕೂಡ ಕರೀತಾರೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಗಾಂಧೀಜಿ ಪ್ರಾರಂಭ ಮಾಡಿದರು. ಹದಿಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಕೌಟಿಲ್ಯನ ಕೃತಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಅರ್ಥಶಾಸ್ತ್ರ. ಹದಿನಾಲ್ಕನೇ ಪ್ರಶ್ನೆ, ಜೈನ ಧರ್ಮದ ಮೊದಲ ತೀರ್ಥಂಕರ ಯಾರು? ಇವನಿಗೆ ಆದಿನಾಥ ಅಂತೇಳಿ ಕರೀತಾರೆ. ಅವನು ಆ್ಯಕ್ಚುಲಿ ಯಾರು ಕೇಳಿದ್ರೆ ಋಷಭನಾಥ. ಆದಿನಾಥ ಅಂದರೆ ಆದಿ ಅಂದರೆ ಮೊದಲು. ಸೊ ಈ ಆದಿನಾಥನೇ ಮೊದಲ ತೀರ್ಥಂಕರ, ಋಷಭನಾಥನಿಗೆ ಆದಿನಾಥ ಎನ್ನುವಂಥ ಬಿರುದಿರೋದು.
ಹದಿನೈದನೇ ಪ್ರಶ್ನೆ, ಮಧ್ಯಕಾಲೀನ ಭಾರತದ ಮೊದಲ ಮುಸ್ಲಿಂ ಮಹಿಳಾ ಸಾಮ್ರಾಜ್ಞಿ ಯಾರು? ಸರಿಯಾದ ಉತ್ತರ ರಜಿಯಾ ಬೇಗಂ ಅಥವಾ ರಜಿಯಾ ಸುಲ್ತಾನ. ಹದಿನಾರನೇ ಪ್ರಶ್ನೆ, ಕನೌಜ್ದ ರಾಜ ಹರ್ಷವರ್ಧನ ಸೋಲಿಸಿದ ರಾಜ ಯಾರು? ಸೊ ಹದಿನಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಮ್ಮಡಿ ಪುಲಕೇಶಿ. ಹದಿನೇಳನೇ ಪ್ರಶ್ನೆ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಂಬಂಧಿಸಿದಂತೆ ಕೆಳಕಂಡ ಯಾವ ವ್ಯಕ್ತಿ ಕ್ರಾಂತಿಕಾರಿ ಆಗಿರಲಿಲ್ಲ? ದಾದಾಬಾಯಿ ನವರೋಜಿಯವರು ಕ್ರಾಂತಿಕಾರಿ ಆಗಿರಲಿಲ್ಲ. ಇವರು ಮಂದಗಾಮಿಗಳಲ್ಲಿ ಸೇರ್ಕೊಳ್ತಾರೆ, ಮಂದಗಾಮಿಗಳಲ್ಲಿ ಬರ್ತಾರೆ ಇವರು. ಈ ಮೂರು ಜನ ಕ್ರಾಂತಿಕಾರಿಯಾಗಿದ್ದರು. ಹದಿನೆಂಟನೇ ಪ್ರಶ್ನೆ, ಟಿಪ್ಪು ಸುಲ್ತಾನ್ ಯಾವ ವರ್ಷದಲ್ಲಿ ಬ್ರಿಟಿಷರೊಂದಿಗೆ ಹೋರಾಡ್ತಾ ಮರಣವನ್ನು ಹೊಂದಿದ? ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನ್ ಬ್ರಿಟಿಷರೊಂದಿಗೆ ಹೋರಾಡ್ತಾ ವೀರಮರಣವನ್ನು ಒಪ್ತಾನೆ. ಹತ್ತೊಂಬತ್ತನೇ ಪ್ರಶ್ನೆ, ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರಲ್ಲಿ ಪ್ರಾರಂಭವಾದ ಕನ್ನಡದ ಪ್ರಥಮ ಪತ್ರಿಕೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗಳೂರು ಸಮಾಚಾರ. ಬೌದ್ಧ ಧರ್ಮ ಪ್ರಚಾರಕ್ಕೆ ಅಫ್ಘಾನಿಸ್ತಾನ, ಬರ್ಮಾ, ಶ್ರೀಲಂಕಾಕ್ಕೆ ನಿಯೋಗಗಳನ್ನು ಕಳಿಸಿದ ದೊರೆ ಯಾರು? ಸರಿಯಾದ ಉತ್ತರ ಅಶೋಕ. ತನ್ನ ಮಕ್ಕಳನ್ನು ಕೂಡ, ಅಶೋಕನ ಮಕ್ಕಳಾದ ಸಂಘಮಿತ್ರೆ ಅನ್ನು ಕೂಡ ಶ್ರೀಲಂಕಾಕ್ಕೆ ಈತ ಕಳಿಸಿರ್ತಾನೆ. ಬಾದಾಮಿಯಲ್ಲಿ ಬೃಹತ್ ಗುಡ್ಡ ಕೊರೆದು ಗುಹಾಂತರ ದೇವಾಲಯವನ್ನು ನಿರ್ಮಿಸಿದ ದೊರೆಗಳು ಯಾರು? ಸರಿಯಾದ ಉತ್ತರ ಚಾಲುಕ್ಯರು. Option D is the right answer. ಇಪ್ಪತ್ತೆರಡನೇ ಪ್ರಶ್ನೆ, ಯಾರನ್ನ ಆಧುನಿಕ ಮೈಸೂರಿನ ಶಿಲ್ಪಿ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ. ಇವ್ರನ್ನ ಆಧುನಿಕ ಮೈಸೂರಿನ ಶಿಲ್ಪಿ ಅಂತೇಳಿ ಕರೀತಾರೆ. ಆರ್ಯ ಸಮಾಜದ ಸ್ಥಾಪಕರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ದಯಾನಂದ ಸರಸ್ವತಿ. ದಯಾನಂದ ಸರಸ್ವತಿಯವರು ಆರ್ಯ ಸಮಾಜದ ಸ್ಥಾಪಕರಾಗಿದ್ದಾರೆ. ಒನಕೆ ಓಬವ್ವ ಯಾವ ಪಾಳೆಗಾರನ ಕಾಲದಲ್ಲಿ ಹೈದರಾಲಿಯ ಸೈನ್ಯದಿಂದ ಚಿತ್ರದುರ್ಗ ಕೋಟೆಯನ್ನು ರಕ್ಷಿಸಿದ್ದಳು? ಸರಿಯಾದ ಉತ್ತರ ಆಪ್ಷನ್ ಸಿ ರಾಜ ವೀರ ಮದಕರಿ ನಾಯಕ. ಇಪ್ಪತ್ತೈದನೇ ಪ್ರಶ್ನೆ, ಯಾರನ್ನ ಗಾಂಧೀಜಿಯವರ ರಾಜಕೀಯ ಗುರು ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ ಗೋಪಾಲಕೃಷ್ಣ ಗೋಖಲೆ. ಇವರನ್ನ ಗಾಂಧೀಜಿಯ ರಾಜಕೀಯ ಗುರಿ ಅಂತೇಳಿ ಕರೀತಾರೆ. Option A is the right answer. ಸ್ನೇಹಿತರೆ, ಇದು ಮೂರು ಸೆಟ್ ಆಗಿದೆ. ನಾಲ್ಕನೇ ಸೆಟ್ಟನ್ನು ನೋಡೋಣ. ನಾಲ್ಕನೇ ಸೆಟ್ನ ಮೊದಲ ಪ್ರಶ್ನೆ, ದೇಶಬಂಧು ಎಂಬುದಾಗಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ ಸಿ ಆರ್ ದಾಸ್, ಚಿತ್ತರಂಜನ್ ದಾಸ್ ಅವರನ್ನ ದೇಶಬಂಧು ಅಂತೇಳಿ ಕರೀತಾರೆ. ಎರಡನೇ ಪ್ರಶ್ನೆ, ಮೇಘದೂತ ಇದನ್ನು ಬರೆದವರು ಯಾರು? ಕ ಕಾಳಿದಾಸ.
ಭಾರತಕ್ಕೆ ಆರ್ಯರು ಎಲ್ಲಿಂದ ಬಂದರು? ಸರಿಯಾದ ಉತ್ತರ ಆಪ್ಷನ್ ಡಿ ಮಧ್ಯ ಏಷ್ಯಾ. ಭಾರತಕ್ಕೆ ಆರ್ಯರು ಮಿಡಲ್ ಏಷ್ಯಾದಿಂದ ಬಂದರು. ನಾಲ್ಕನೇ ಪ್ರಶ್ನೆ, ಫಾಹಿಯಾನ್ನು ಭಾರತಕ್ಕೆ ಯಾರ ಕಾಲದಲ್ಲಿ ಭೇಟಿ ಕೊಟ್ಟಿದ್ದನು? ಸರಿಯಾದ ಉತ್ತರ ಆಪ್ಷನ್ ಬಿ ಗುಪ್ತರ ಕಾಲದಲ್ಲಿ ಫಾಹಿಯಾನ ಭಾರತಕ್ಕೆ ಭೇಟಿ ಕೊಟ್ಟಿದ್ದ. ಎಲ್ಲೋರ ಮತ್ತು ಅಜಂತ ಗುಹಾಂತರ ದೇವಾಲಯಗಳು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾರಾಷ್ಟ್ರದಲ್ಲಿದೆ. ಅಜಂತ ಮತ್ತು ಎಲ್ಲೋರಗಳು ಮಹಾರಾಷ್ಟ್ರದಲ್ಲಿದೆ. ಆರನೇ ಪ್ರಶ್ನೆ, ಭಾರತಕ್ಕೆ ಹೊಸ ಸಮುದ್ರ ಮಾರ್ಗವನ್ನು ಕಂಡುಹಿಡಿದವರು ಯಾರು? ಆ್ಯಕ್ಚುಲಿ ವ್ಯಕ್ತಿ ಯಾರು ಕೇಳಿದ್ರೆ ವಾಸ್ಕೋ ಡಾ ಗಾಮ ಹೇಳ್ತೀವಿ. ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ಕಂಡುಹಿಡಿದಂತಹ ಯಾವ ದೇಶದವರು ಕೇಳಿದಾಗ ನಾವು ಪೋರ್ಚುಗೀಸರು ಹೇಳಬೇಕಾಗತ್ತೆ. Option C is the right answer. Sikh ಮತವನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಗುರುನಾನಕ್. ಗುರುನಾನಕ್ ಇವರು ಸಿಖ್ ಮತವನ್ನು ಸ್ಥಾಪಿಸಿದರು. ಎಂಟನೇ ಪ್ರಶ್ನೆ, ಲೋಕಮಾನ್ಯ ಎಂಬುದಾಗಿ ಕರೆಯಲ್ಪಡುವವರು ಯಾರು? ಸರಿಯಾದ ಉತ್ತರ Lokmanya Bal Gangadhar Tilak. Option A is the right answer. ಒಂಬತ್ತನೇ ಪ್ರಶ್ನೆ, ತನ್ನ ಕೊನೆಯ ವರ್ಷದಲ್ಲಿ ತನ್ನ ಮಗನಿಂದ ಬಂಧನದಲ್ಲಿ ಇರಿಸಲ್ಪಟ್ಟ ಮೊಘಲ್ ಚಕ್ರವರ್ತಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಶಹಜಹಾನ್. ಹತ್ತನೇ ಪ್ರಶ್ನೆ, the Discovery of India ಎಂಬ ಕೃತಿಯನ್ನು ರಚಿಸಿದ್ದು ಯಾರು? ಇದು ರಿಪೀಟ್ ಆಗಿದೆ ಆ್ಯಕ್ಚುಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಜವಾಹರ್ಲಾಲ್ ನೆಹರು. ಆರ್ಯಭಟ ಇವರ ಕಾಲದಲ್ಲಿ ಜೀವಿಸಿದ್ದನು. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ. ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಆರ್ಯಭಟ ಜೀವಿಸಿದ್ದನು. ಮುಸ್ಲಿಂ ಲೀಗ್ ಪ್ರಥಮ ಬಾರಿಗೆ ಪಾಕಿಸ್ತಾನದ ಬೇಡಿಕೆಯನ್ನು ಮುಂದಿಟ್ಟಿದ್ದು ಯಾವ ವರ್ಷದಲ್ಲಿ? ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮುಸ್ಲಿಂ ಲೀಗ್ ಫಸ್ಟ್ ಟೈಮ್ ಪಾಕಿಸ್ತಾನದ ಬೇಡಿಕೆಯನ್ನು ಇಡ್ತು. ಪೂನಾ ಒಪ್ಪಂದ ಯಾರ ನಡುವೆ ನಡೆಯಿತು ಅಂತೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಗಾಂಧೀಜಿ ಮತ್ತು ಅಂಬೇಡ್ಕರ್ ನಡುವೆ ಪೂನಾ ಒಪ್ಪಂದ ನಡೀತು. ಹದಿನಾಲ್ಕನೇ ಪ್ರಶ್ನೆ, ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆ ಮಾಡಿದ್ದು ಯಾರು ಅಂತೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಬ್ರಿಟಿಷ್ ಅಧಿಕಾರಿ A O Hume. Option B is the right answer. Mohammad Gawan ಪ್ರಸಿದ್ಧ ಮದರಸ ಎಲ್ಲಿದೆ? ಮಹಮ್ಮದ್ ಗವಾನ್ ಪ್ರಸಿದ್ಧ ಮದರಸವನ್ನು ಬೀದರ್ನಲ್ಲಿ ಕಟ್ಟಿಸ್ತಾನೆ, ಸ್ಥಾಪಿಸ್ತಾನೆ. ಹದಿನಾರನೇ ಪ್ರಶ್ನೆ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ನಡೆದ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಮಹಾತ್ಮ ಗಾಂಧೀಜಿ. ಗಾಂಧೀಜಿ ಅಧ್ಯಕ್ಷತೆ ವಹಿಸಿದಂತಹ ಏಕೈಕ ಕಾಂಗ್ರೆಸ್ ಅಧಿವೇಶನ ಇದು. ಇದು ಈ ಹೆಗ್ಗಳಿಕೆ ಕರ್ನಾಟಕಕ್ಕೆ ಸಿಕ್ಕಿದೆ. ಕರ್ನಾಟಕದ ಬೆಳಗಾವಿಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದರು.
ಭಾರತದ ಅತ್ಯಂತ ದೊಡ್ಡ ಗುಮ್ಮಟ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಗೋಲಗುಂಬಟ. ಬಿಜಾಪುರದ ಗೋಲ ಗುಂಬಜ್ನಲ್ಲಿರುವಂಥ ಗುಮ್ಮಟವೇ ಭಾರತದ ಅತ್ಯಂತ ದೊಡ್ಡ ಗುಮ್ಮಟ. ಗೌತಮ ಬುದ್ಧನ ಮೂಲ ನಾಮ ಏನು? ಸರಿಯಾದ ಉತ್ತರ Siddhartha. Option D is the right answer. Sindhu ನದಿ ನಾಗರಿಕತೆಯ ನಿವೇಶನಗಳಾದ ಹರಪ್ಪ ಮತ್ತು ಮೋಹನ್ ಹರಪ್ಪ ಮತ್ತು ಮೊಹೆಂಜೋದಾರೋಗಳು ಎಲ್ಲಿದ್ದಾವಂತೇಳಿ? ಪ್ರಸ್ತುತವು ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿದ್ದಾವೆ. ಪಾಕಿಸ್ತಾನದಲ್ಲಿ ಸಿಂಧ್ ಪ್ರಾಂತ್ಯದಲ್ಲಿದೆ. ಯಾವ ವೈಸ್ರಾಯ್ ಕಾಲದಲ್ಲಿ ಭಾರತದ ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ಸ್ಥಳಾಂತರಿಸಲಾಯಿತು? ಸರಿಯಾದ ಉತ್ತರ option B Lord Hardinge. Lord ಹಾರ್ಡಿಂಜ್ನ ಕಾಲದಲ್ಲಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಭಾರತದ ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ಸ್ಥಳಾಂತರಿಸಲಾಯಿತು. ಈ ಕೆಳಗಿನ ಯಾವ ದೇವಾಲಯ ಆದಿಶಂಕರರಿಂದ, ಅಂದರೆ ಶಂಕರಾಚಾರ್ಯರೇನಿದಾರಲ್ಲ, ಶಂಕರಾಚಾರ್ಯರಿಂದ ಸ್ಥಾಪಿಸಲ್ಪಡ್ತು? ಸರಿಯಾದ ಉತ್ತರ ಆಪ್ಷನ್ ಎ ಶೃಂಗೇರಿ ಶಾರದಾ ದೇವಾಲಯ. ಕಿತ್ತೂರು ರಾಣಿ ಚೆನ್ನಮ್ಮಾಜಿಯ ಪತಿಯ ಹೆಸರೇನು ಅಂತೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಮಲ್ಲಸರ್ಜ. ಕನಿಷ್ಕನ ಆಸ್ಥಾನ ವೈದ್ಯ ಯಾರು? ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕನಿಷ್ಕನ ಆಸ್ಥಾನ ವೈದ್ಯ Sushruta. Option A is the right answer. Maliki Maidana ಎಂಬ ಪ್ರಸಿದ್ಧ ಫಿರಂಗಿಯನ್ನು ಎಲ್ಲಿ ಇಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಬಿಜಾಪುರ ಕೋಟೆಯಲ್ಲಿ ಇಡಲಾಗಿದೆ. ಕರ್ನಾಟಕದ ಈಗಿನ ಯಾವ ನಗರ ಹಿಂದೆ ಚಾಲುಕ್ಯರ ರಾಜಧಾನಿಯಾಗಿತ್ತು ಅಂತ ಹೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಬಸವ ಕಲ್ಯಾಣ. ಸ್ನೇಹಿತರೆ, ಇದು ಟಾಪ್ ಹಂಡ್ರೆಡ್ ಹಿಸ್ಟರಿ ಕ್ವಶನ್ಗಳ ಒಂದು ಸರಣಿ. ಇದನ್ನು ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಹೆಚ್ಚಿನ ಪ್ರಶ್ನೋತ್ತರಗಳ ಅಭ್ಯಾಸ ಮಾಡೋಣ. ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟಂಥ ಒಂದು ಸೆಪ್ರೇಟ್ ಸೀರೀಸ್ ಮಾಡಿದ್ದೀವಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುವಂಥ ಅದರ ಲಿಂಕಲ್ಲಿ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.